ಮೇಲೆ ಕಲ್ಲು ತೂರಾಟ, ದುಷ್ಕೃತ್ಯ ಎಸಗುವ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ರೈಲ್ವೆ ಪೊಲೀಸರು ಜಾಗೃತಿ ಮೂಡಿಸುವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. bhadravathi ಯ ಬಾರಂದೂರಿನಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡಿದ್ರು.
ವೆಹಿಕಲ್
ಇದರಿಂದಾಗುವ ತೊಂದರೆಗಳ ಬಗ್ಗೆಯೂ ಅವರು ವಿವರಣೆ ನೀಡಿದರು. ಮಕ್ಕಳು, ಶಾಲಾ ವಿದ್ಯಾರ್ಥಿಗಳಿಗೆ ಈ ಕುರಿತು ಅರಿವು ಮೂಡಿಸಲಾಯಿತು.
ಸ್ಪೀಡ್ ಬ್ರೇಕರ್ ಹಿಂದೆ ನಿಲ್ಸ್ಕೊಳ್ಳಿ. ನೋಡಿ, ಈ ರೈಲು ಗಾಡಿ ಬರುವಂತ ಸಂದರ್ಭದಲ್ಲಿ ಈ ನಮ್ಮ ಎಲ್ ಸಿ ಗೇಟ್ ಅನ್ನು ಹಾಕಿರ್ತಾರೆ. ನೀವು ಎಲ್ ಸಿ ಗೇಟ್ ಅನ್ನು ಹಾಕಿದ ಕಾರ್ಯಪಡಿಸಿಕೊಂಡು ಈ ಸ್ಪೀಡ್ ಬ್ರೇಕ್ ಬ್ರೇಕರ್ ಹಿಂದೆ ಇರಬೇಕು. ಆನಂತರ ನಮ್ಮ railway employee L C gate ಬಂದವರಿಗೆ ಸಹಕಾರ ಮಾಡಿ. ನಿಮ್ಮ ಜಾನುವಾರುಗಳನ್ನು ಆಮೇಲೆ ಆಡು ಅದನ್ನು ಬಂದ್ಬಿಟ್ಟು ಈ ಟ್ರ್ಯಾಕ್ ಮೇಲೆ ಬಿಡಬೇಡಿ. ನೀವು ಅದನ್ನ ಕಟ್ಟಾಕೊಂಡು ಸಾಕಿ. ಮೂಕ ಪ್ರಾಣಿಗಳು, ಅದಕ್ಕೆ ಗೊತ್ತಾಗೋದಿಲ್ಲ ಟ್ರೈನ್ ಮೂವ್ಮೆಂಟ್, ಆಮೇಲೆ ರೆಡ್ ಲೈಟ್ ಸಿಗ್ನಲ್ ಗೊತ್ತಾಗೋದಿಲ್ಲ ಅದಕ್ಕೆ. ಅದು ಟ್ರ್ಯಾಕ್ ಮೇಲೆ ಬಿದ್ದು ಸಾಯುತ್ತೆ. ಅಂತ ಇನ್ಸಿಡೆಂಟ್ಗಳು ಬಹಳಷ್ಟು ನಡೀತಿದೆ. ನಂತರ ನೀವು ಅನಾವಶ್ಯಕವಾಗಿ ರೈಲ್ವೆ ಟ್ರ್ಯಾಕ್ ಅನ್ನು ಕ್ರಾಸ್ ಮಾಡಬೇಡಿ. ಯುಡಿಆರ್ ಕೇಸ್ಗಳು ನಡೀತಿದೆ. ಆನಂತರ ಟ್ರೈನ್ ಬಂದು ಸಡನ್ಲಿ ಬ್ರೇಕ್ ಹಿಡಿದಿಲ್ಲ, ನೀವು ರನ್ನರ್ ಆಗ್ತೀರಿ, ಕಟ್ಟಾಗ್ತೀರಿ, ನಿಮ್ಮ ಕುಟುಂಬ ವರ್ಗದವರಿಗೆ ಇದು ಲಾಸ್ ಆಗುತ್ತೆ, ಹೌದಾ? ಆಮೇಲೆ ನೀವು ಯಾವುದೇ ರೈಲ್ವೆ ಏರಿಯಾದಲ್ಲಿ ನ್ಯೂಸೆನ್ಸ್ ಮಾಡಬೇಡಿ.